ಧರ್ಮಸ್ಥಳದ ಪರವಾಗಿ, ಮತ್ತೊಂದು ಧರ್ಮಸ್ಥಳದಲ್ಲಿ ನಡೀತಾ ನಡೆದಿದೆ ಅಂತ ಆರೋಪ ಮಾಡಲಾಗ್ತಾ ಇದೆಯಲ್ವಾ, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿದೆ, ಅಧರ್ಮ ಆಗಿದೆ ಅನ್ನುವ ಆರೋಪ ಮಾಡ್ತಾ ಇದ್ದಾರಲ್ವಾ ಅವರ ಪರವಾಗಿ. ಬಟ್ ಇಬ್ಬರ ಆರೋಪ, ಇಬ್ಬರ ವಾದ ನಿಜ ಆಗ್ಬೇಕಿರೋದು ಯಾವಾಗ? ತನಿಖೆಯ ನಂತರ. ತನಿಖೆಯ ನಂತರವೇ ಯಾರದ್ದು ಸುಳ್ಳು, ಯಾರದ್ದು ನಿಜ, ಯಾರ ವಾದ ಸತ್ಯ, ಯಾರ ವಾದ ಸುಳ್ಳು ಅಂತ ತನಿಖೆ ನಂತರ ಗೊತ್ತಾಗ್ಬೇಕಿದೆ. ಬಟ್ ಅದರ ನಡುವೆ ಒಂದು ನಿರ್ಧಾರಕ್ಕೆ, ಒಂದು ಅಭಿಪ್ರಾಯಕ್ಕೆ ಯಾಕೆ ಬರ್ತಾ ಇದ್ದಾರೆ, ಇದ್ರ ಬಗ್ಗೆ ಕೂಡ ತನಿಖೆ ಆಗ್ಬೇಕಿದೆ. ಅಂದ್ರೆ ತನಿಖೆ ಅನ್ನೋದಕ್ಕಿಂತ ಇದ್ರ ಬಗ್ಗೆ ಸಾಮಾನ್ಯ ಜನರು ಯೋಚನೆ ಮಾಡಬೇಕಾಗಿದೆ. ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ಸಾಕಷ್ಟು ಕುತೂಹಲ ಇದೆ. ಜೊತೆಗೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಪ್ರಶ್ನೆಗಳು ಕೂಡ ಉದ್ಭವವಾಗುತ್ತೆ. ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ಹಿಂದೂ ಹೋರಾಟಗಾರರಾಗಿರುವಂತಹ ತೇಜಸ್ ಗೌಡ ಅವರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ.
ಜೈ ಶ್ರೀರಾಮ್, ನಮಸ್ತೆ. ಹೇಳಿ
ಸರ್, ಧರ್ಮಸ್ಥಳದಲ್ಲಿ ಸದ್ಯ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೂ ಕೂಡ ಮಾಹಿತಿ ಇದೆ. ಎಸ್ ಐ ಟಿ ರಚನೆ ಆಗಿದೆ, ಒಂದ್ ಕಡೆ ಉತ್ಖನನ ನಡೀತಾ ಇದೆ, ತನಿಖೆ ಆರಂಭವಾಗಿದೆ, ಇವತ್ತು ಒಂದು ಹಲ್ಲೆ ಕೂಡ ಆಗಿದೆ. ಏನು ಹೇಳ್ತೀರಾ?
ನೋಡಿ, ಎಸ್ ಐ ಟಿ ರಚನೆ ಆಗಾದ್ಮೇಲೆ ಎಸ್ ಐ ಟಿ ಅವ್ರು ಏನ್ ತನಿಖೆ ಮಾಡ್ತಿದ್ದಾರೆ, ಆ ತನಿಖೆಯ ರಿಪೋರ್ಟ್ ಕೊಡೋವರೆಗೂ ಸ್ವಲ್ಪ ಸಮಾಧಾನ ಶಾಂತಿ ರೂಪದಲ್ಲಿ ಇರಬೇಕು. ಈ ಎಸ್ ಐ ಟಿ ತನಿಖೆ ಆಗ್ಬೇಕಾದ್ರೇನೆ ಕೆಲವೊಂದು ಖಾಸಗಿ ಮಾಧ್ಯಮ, ಯೂಟ್ಯೂಬ್, ಇಲ್ಲ ಸಲ್ಲದ ಆರೋಪ, ವಿಶೇಷವಾಗಿ ನಮ್ಮ ಮಠ ಮಂದಿರ ಅದು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿರೋ ನಾನು ಮೊಟ್ಟ ಮೊದಲು ಖಂಡಿಸ್ತೀನಿ. ಈ ಸರ್ಕಾರಕ್ಕೆ ಏನಾದ್ರೂ ಕಿಂಚಿತ್ತಾದ್ರೂ ಸ್ವಾಭಿಮಾನ ಇದ್ದಿದ್ರೆ ಕೇವಲ ಧರ್ಮಸ್ಥಳ ವಿಚಾರವನ್ನ ಇಟ್ಕೊಂಡು ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಈಗ ಆಲ್ರೆಡಿ ನಮ್ಮ ಬೇರೆ ಹಿಂದೂಪರ ಹೋರಾಟಗಾರರು ಸಹ ಮಸೀದಿಲಿ ಆಗಿರುವಂತ ಅತ್ಯಾಚಾರ ಪ್ರಕರಣಗಳು ಸಹ ಬೆಳಕಿಗೆ ಬರ್ತಿದೆ. ಅದನ್ನು ಸಹ ಇವರು ಎಸ್ ಐ ಟಿ ರಚನೆ ಮಾಡಿದ್ದಾರಾ ಅಂತ ನಾವು ಪ್ರಶ್ನೆ
ಅಂದ್ರೆ ಧರ್ಮಸ್ಥಳದಲ್ಲಿ ಅಕ್ರಮ ಅನ್ಯಾಯ ನಡೆದ್ರೂ ಕೂಡ ಧರ್ಮಸ್ಥಳ ಅನ್ನೋ ಕಾರಣಕ್ಕಾಗಿ ಎಸ್ ಐ ಟಿ ರಚನೆ ಮಾಡಬಾರ್ದಿತ್ತಾ?
ನೋಡಿ, ಅಕ್ರಮ ಅನ್ಯಾಯ ಆಗಿರೋದು ಅದ್ರ ವಿರುದ್ಧ ಏನ್ ತನಿಖೆ ಆಗ ತನಿಖೆ ಆಗ್ಲಿ.
ಹ್ಮ್ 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 ಹ್ಮ್
ತನಿಖೆಗೆ ಯಾವ ಪರ ಹಿಂದೂ ಪರ ನಾಯಕ ಆಗಿರ್ಬೋದು ಯಾರು ಅಡ್ಡಿಪಡಿಸ್ತಿಲ್ಲ. ನೀವು ಒಂದು ಗಮನಿಸ್ಬೋದು, ಯಾರು ತನಿಖೆ ಅಡ್ಡಿಪಡಿಸ್ತಿಲ್ಲ. ಉದ್ದೇಶ ಪೂರಕವಾಗಿ ನಾವು ನಂಬುವಂತ ದೇವರು ಮತ್ತೆ ನಾವು ನಂಬುವಂತ ದೇವಸ್ಥಾನ ಮತ್ತೆ ದೇವಸ್ಥಳ ಏನಿದೆ ಅದರ ವಿರುದ್ಧ ಅಪಪ್ರಚಾರ ನಿರಂತರವಾಗಿ ಆಗ್ತಾ ಇದೆ. ಇದ್ರ ನಾವು ಖಂಡಿಸ್ತೀರಿ. ಇದು ಸರ್ಕಾರ ಗಮನಕ್ಕಿಲ್ವಾ?
ಹ್ಮ್
ಏನ್ ತನಿಖೆ ಆಗ್ತಿದೆ, ಆ ತನಿಖೆ ಕೂಲಂಕುಷವಾಗಿ ಆಗ್ಲಿ.
ಹ್ಮ್ ಹ್ಮ್
ಯಾರು ತಪ್ಪು ಮಾಡಿದ್ದಾರೆ, ಯಾರು ಇದರ ಇದರ ಭಾಗಿಯಾಗಿದ್ದಾರೆ, ಅವ್ರು ನೂರಕ್ಕೂ ಶಿಕ್ಷೆ ಆಗಬೇಕು.
ಹ್ಮ್ ಹ್ಮ್
ಯಾವ್ದೋ ಒಂದು ವ್ಯಕ್ತಿ, ಯಾವ್ದೋ ಒಂದು ಕುಟುಂಬ ತಪ್ಪು ಮಾಡಿರೋದ್ರಿಂದ ಇಡೀ ಕ್ಷೇತ್ರಕ್ಕೆ ಕಪ್ಪು ಮಸಿ ಬೀಳುವಂತ ಎಷ್ಟು ಮಟ್ಟಿಗೆ ಸರಿ ಇದೆ?
ಹ್ಮ್ ಹ್ಮ್
ಎಷ್ಟು ಸರಿ ಇದೆ?
ಹ್ಮ್
ಇದು ಯಾವುದೇ ಕಾರಣಕ್ಕೂ ಆಗಬಾರದು.
ಹ್ಮ್
ಭಕ್ತಾದಿಗಳು ಸುಮಾರು ಜನ ಆ ದೇವಸ್ಥಾನ, ಆ ಕ್ಷೇತ್ರದ ನಂಬಿಕೆ ಇಟ್ಟು ಬರುವಂತ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾವ್ದೋ ಒಂದು ವ್ಯಕ್ತಿ ಮೇಲಾಗ್ಲಿ, ಯಾವ್ದೋ ಒಂದು ಕುಟುಂಬದ ಮೇಲಾಗ್ಲಿ ಭಕ್ತಿ ಇಟ್ಟು ಬರ್ತಾ ಇರೋದಂತಲ್ಲ, ಅಲ್ಲಿ ಇರುವಂತ ಮಂಜುನಾಥ ಮತ್ತೆ ಅಣ್ಣಪ್ಪ ಸ್ವಾಮಿಯ ಮೇಲಿರುವಂತ ಭಕ್ತಿ ಶ್ರದ್ಧೆಯಿಂದ ಬರ್ತಿದ್ದಾರೆ.
ಓಕೆ. ಹಾಗಾದ್ರೆ ಈ ತನಿಖೆಯಿಂದ ಧರ್ಮಸ್ಥಳದಲ್ಲಿ ನೆಲೆಸಿರುವಂತ ಮಂಜುನಾಥನ ಮೇಲಿರುವಂತ ಭಕ್ತಿ ಕಡಿಮೆ ಆಗುತ್ತಾ?
ಆದ್ರೆ
ಆಗಲ್ವಲ್ಲ?
ಕಡಿಮೆ ಆಗುತ್ತಾ ಅಂತ ಪ್ರಶ್ನೆ ಜೊತೆಗೆ ಈ ಭಕ್ತಿ ಯಾರು ಭಕ್ತರಿದಾರಲ್ಲ, ಈ ಭಕ್ತಿಯ ಮೇಲೆ ಏನಕ್ಕೆ ದೌರ್ಜನ್ಯ ಆಗ್ತಿದೆ, ಹಲ್ಲೆ ಆಗ್ತಿದೆ? ನಾವು ನಾವು ನಂಬುವಂತ ದೇವರು, ಒಂದ್ ನಿಮಿಷ ನೋಡಿ,
ಅಲ್ಲ, ಯಾವ ರೀತಿ ದೌರ್ಜನ್ಯ ಅಂತ, ಭಕ್ತರ ಮೇಲೆ ಯಾವ ರೀತಿ ದೌರ್ಜನ್ಯ ಆಗ್ತಾ ಇದೆ, ಭಕ್ತಿಯ ಮೇಲೆ ಯಾವ ರೀತಿ ದೌರ್ಜನ್ಯ ಆಗ್ತಿದೆ? ಅಲ್ಲ ತೇಜಸ್ ಗೌಡ ಅವರೇ ನೋಡಿ, ಒಂದು ಆರೋಪ ಬಂದಿದೆ.
ಯಾವ ರೀತಿ ದೌರ್ಜನ್ಯ ಅಂತ ಅಂತಂದ್ರೆ ಯಾವ ರೀತಿ
ತೇಜಸ್ ಗೌಡ ಅವರೇ, ಒಂದು ಆರೋಪ ಬಂದಿದೆ, ಅನಾಮಿಕ ವ್ಯಕ್ತಿಯೊಬ್ಬ ಬಂದು ಇಲ್ಲಿ ಇಷ್ಟೆಲ್ಲ ಅಕ್ರಮ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ದೂರನ್ನ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ವರದಿಗಳು ಬಂದಿದೆ. ಸೊ ಎಟ್ ಎಸ್ ಐ ಟಿ ರಚನೆ ಆಗಿದೆ. ಇದ್ರಲ್ಲಿ ರಾಂಗ್ ಏನಿದೆ ಅಂತ?
ನೋಡಿ, ನಾನು ಎಲ್ಲೂ ಸಹ ಇದು ತಪ್ಪು ಅಂತ ಹೇಳ್ತಿಲ್ಲ.
ಹ್ಮ್ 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 ಮತ್ತೆ ಭಕ್ತಾದಿಗಳ ಭಕ್ತಿಯ ಮೇಲೆ ದಾಳಿ ಅಂದ್ರೆ ಹೇಗೆ?
ಎಸ್ I T ರಚನೆ ಆಗಿದೆ, ಭಕ್ತಾದಿಯ ಭಕ್ತಿಯ ಮೇಲೆ ನೋಡಿ, ಒಂದು ಭಕ್ ಒಂದು ಭಕ್ತ ಒಂದು ದೇವ್ರ ನಂಬುತ್ತಾನೆ ಅಂತ ಅಂದಾಗ ಅದು ಭಕ್ತಂಗೂ ಮತ್ತು ದೇವ್ರಿಗಿರುವಂತ ಸಂಬಂಧ.
ಹ್ಮ್ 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 ಹ್ಮ್
ಆದ್ರೆ ಇದು ಅನ್ಯ ಧರ್ಮೀಯರು ಅಲ್ಲಿ ಇಲ್ಲಿಗೆ ಆಗ್ತಿದ್ದಂತೆ, ನಿಮ್ಮ ದೇವ್ರಿಲ್ವಾ, ನಿಮ್ಮ ದೇವ್ರು ಏನ್ ಮಾಡ್ತಿದ್ದಾರೆ ಅಂತ ಈ ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಕಾಣದೇ ಇರುವಂತ ಕೈ ಮತ್ತೆ ವ್ಯಕ್ತಿಗಳು ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಇದರ ಹಿಂದೆ ದೊಡ್ಡ ಹುನ್ನಾರ ಇದೆ.
ಹ್ಮ್ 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 ಹ್ಮ್
ಇವತ್ತೇನ್ ಎಸ್ I T ತನಿಖೆ ಆಗ್ತಿದೆ ಅದು ಹಾಗೆ ಸತ್ಯ ಸತ್ಯತೆ ಹೊರಗ್ ಬರ್ಲಿ.
ಹ್ಮ್ ಹ್ಮ್
ಯಾರು ತಪ್ಪು ಮಾಡಿದರೆ ಅವ್ರು ಖಂಡಿತವಾಗೂ ಶಿಕ್ಷೆ ಅನುಭವಿಸ್ಲೇಬೇಕು.
ಓಕೆ.
ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಕ್ ಆಗದೇ ಇಲ್ಲ.
ಹ್ಮ್
ಅದು ಸಾಕ್ಷಾತ್ ಮಂಜುನಾಥನ ಹಾನಿಯಾಗ್ಲಿ ಅವರು ಶಿಕ್ಷೆ ಅನುಭವಿಸಿ ಅನುಭವಿಸ್ತಾರೆ.
ಹ್ಮ್ ಹ್ಮ್
ಆದರೆ ಈ ಒಂದು ಕೃತ್ಯ ಇಟ್ಕೊಂಡು ನಮ್ಮ ನಂಬಿಕೆ, ನಮ್ಮ ಶ್ರದ್ಧಾ ಕೇಂದ್ರ ಮೇಲೆ, ನಮ್ಮ ದೇವಸ್ಥಾನದ ಮೇಲೆ ಅಪಪ್ರಚಾರ ಎಷ್ಟು ಮಟ್ಟಿಗೆ ಸರಿ ಇದೆ?
ಹ್ಮ್ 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 ಓಕೆ.
ಎಷ್ಟು ಮಟ್ಟಿಗೆ ಸರಿ ಇದೆ? ಈ ತರ ಯಾವುದೇ ರೀತಿ ಘಟನೆ, ನಾನು ಘಟನೆ ನಾನು ಇನ್ನೊಂದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಈ ಘಟನೆ ಮತ್ತೇನಾಗ್ತಿದೆ ನಾನು ಅದನ್ನ ನಾನು ಬೆಂಬಲಿಸ್ತಿಲ್ಲ.
ಓಕೆ. ಹ್ಮ್ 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 ಹ್ಮ್
ಇದು ಬೇರೆ ಯಾವುದೇ ದರ್ಗದಲ್ಲಾಗಿಲ್ವಾ, ಚರ್ಚಲ್ಲಾಗಿಲ್ವಾ,
ಓಕೆ. ಹ್ಮ್ ಹ್ಮ್ ಓಕೆ.
ಎಲ್ಲಾನು ಸಮಾನ ರೀತಿಯಾಗಿ ನೋಡುವಂತವ್ರು ಇವತ್ತು ಎಷ್ಟು ಅತ್ಯಾಚಾರ ಪ್ರಕರಣಗಳು ಈ ಸರ್ಕಾರ ಎಸ್ I ಟಿಗೆ ಒಪ್ಪಿಸಿದೆ.
ಹ್ಮ್ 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 ಹ್ಮ್
ನೇಹ ಹಿರೇಮಠ್ ಅಂತ ಒಬ್ಬ ಒಂದು ಹಿಂದೂ ಹುಡುಗಿಯ ಭೀಕರ ಹತ್ಯವಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ಏನಕ್ಕೆ ಇವ್ರು ಎಸ್ I ಟಿಗೆ ಎಸ್ I ಟಿಗೆ ರಚನೆ ಒಪ್ಸಿಲ್ಲ ಇವರು?
ನೇಹಾ ಹಿರೇಮಠ್ ಕೊಲೆಯಾದಂತಹ ಸಂದರ್ಭದಲ್ಲಿ ಧ್ವನಿ ಎತ್ತಿದಂತಹ ಹಿಂದೂ ಪರ ಸಂಘಟನೆಗಳು ಧರ್ಮಸ್ಥಳದಲ್ಲಿ ಹಿಂದೂ ಯುವತಿಯರ ಮಾನಭಂಗವಾದಾಗ, ಹಿಂದೂ ಯುವತಿಯರ ಮೇಲೆ ಅತ್ಯಾಚಾರ ಆದಾಗ ಯಾಕೆ ಧ್ವನಿ ಎತ್ತಿಲ್ಲ ಅನ್ನುವ ಆರೋಪ, ವಾದಕ್ಕೆ ಏನು ಹೇಳ್ತೀರಿ?
ನೋಡಿ, ಯಾರು ಧ್ವನಿ ಎತ್ತಿಲ್ಲ ಅಂತ ಹೇಳ್ತಿದಾರಲ್ಲ ಅವ್ರಿಗೆ ನಾವು ಒಂದು ಸ್ಪಷ್ಟ ಸಂದೇಶ ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ.
ಇದೇ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಹಿಂದೂ ಜಾಗರಣ ವೇದಿಕೆ ಮತ್ತು ಎಲ್ಲ ಹಿಂದೂ ಪರ ಸಂಘಟನೆಗಳು ಪಾದಯಾತ್ರೆ ಮಾಡುತ್ತೆ.
ಹ್ಮ್ ಹ್ಮ್
ಯಾರು ಇದರಲ್ಲಿ ಸತ್ಯ ಸತ್ಯತೆ ಹೊರಗೆ ಬರಬೇಕು.
ಹ್ಮ್
ಏನಕ್ಕಂದ್ರೆ ಪದೇ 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 ಧರ್ಮಸ್ಥಳ ಅಂತ ಹೆಸರು ತೆಗ್ದಿ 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 ನಮ್ಮ ಶ್ರದ್ಧಾ ಕೇಂದ್ರ ವಿರುದ್ಧ ಒಂದು ಷಡ್ಯಂತ್ರ ಆಗ್ತಿದೆ.
ಹ್ಮ್ ಅಲ್ಲ, ನೀವು ಧರ್ಮಸ್ಥಳದ ವಿಚಾರವಾಗಿ ಪಾದಯಾತ್ರೆಯನ್ನ ಮಾಡಿದ್ರಿ, ಬಟ್ ಅಲ್ಲಿ ಆದಂತಹ ಮಹಿಳೆಯರ ಅತ್ಯಾಚಾರ ಮತ್ತು ಕೊಲೆಗಳ ಬಗ್ಗೆ ಧ್ವನಿ ಎತ್ತಿದ್ರಾ ಹಿಂದೂ ಪರ ಸಂಘಟನೆಗಳು ಅನ್ನುವ ಪ್ರಶ್ನೆ ಇದೆ.
ನೂರು ನೂರ ಧ್ವನಿ ಎತ್ತಿದ್ದೀರಿ, ಧ್ವನಿ ಈಗಲೂ ಎತ್ತುತ್ತೀರಿ, ಮುಂದೆ ಎತ್ತುತ್ತೀರಿ.
ಹ್ಮ್ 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 ಓಕೆ.
ಅಲ್ಲಿ ಆಗಿರುವಂತ ಅನ್ಯಾಯಕ್ಕೆ ಯಾರು ಮಾಡಿದರೆ ಆಗಿದ್ಯೋ ಆಗಿಲ್ವೋ, ನೀವು ಒಂದು ಗಮನಿಸಬೇಕು ಮಾಧ್ಯಮ ಸ್ನೇಹಿತರು.
ಹ್ಮ್ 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 ಓಕೆ
ಈ ಧ್ವನಿ ಎತ್ತಾಗ ಸಾವಿರಾರು ಹೆಣ್ಣು ಮಕ್ಕಳು ಅಂತ ಅಂತಂದ್ರು, ತದನಂತರ ನೂರಾರು ಅಂತ ಅಂತಂದ್ರು, ಹತ್ತು ಈಗ ಹದಿಮೂರು.
ಓಕೆ ಓಕೆ.
ಅಂದ್ರೆ ಅವ್ರಿಗೆ ಸ್ಪಷ್ಟತೆ ಇಲ್ಲ.
ಹ್ಮ್
ಯಾರ್ಯಾರು ಧ್ವನಿ ಎತ್ತಿದ್ದಾರೆ ಅವ್ರಿಗೆ ಸ್ಪಷ್ಟತೆ ಇಲ್ಲ.
ಹ್ಮ್
ಇದರ ಹಿಂದೆ ಒಂದು ದೊಡ್ಡ ಜಾಲ ಇದೆ.
ಹ್ಮ್ ಹ್ಮ್
ಇದರ ಹಿಂದೆ ಕಮ್ಯುನಿಸ್ಟರು, S D P I, P F I, Hindu ವಿರೋಧಿಗಳು ಕೈ ಜೋಡಿಸಿದ್ದಾರೆ.
ಹ್ಮ್ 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 ಹ್ಮ್
ಅವರ ಮೂಲ ಉದ್ದೇಶ ಅನ್ಯಾಯಕ್ಕೆ ಒಳಗಾಗಿರುವಂತ ಹೆಣ್ಣು ಮಕ್ಕಳು ಅಂತ ಅವ್ರು ಏನ್ ಹೇಳ್ತಿದ್ದಾರೆ, ಅವ್ರಿಗೆ ನ್ಯಾಯ ಕೊಡಿಸುವುದಂತ ಮಾತ್ರ ಅಲ್ಲ, ನಮ್ಮ ಧಾರ್ಮಿಕ ಕೇಂದ್ರವನ್ನ ಮತ್ತೆ ನಾವು ನಂಬುವಂತ ದೇವರನ್ನ ಅಪಹರಣ ಮಾಡುವಂತ ಮೂಲ ಉದ್ದೇಶ ಅವ್ರದ್ದು.
ಹ್ಮ್ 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 Okay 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 thank you so much sir, Ashwaveega ಜೊತೆ ಮಾತನಾಡೋಕ್ಕೆ thanks so much.